ವ್ಯಕ್ತಿಗತವಾಗಿ ನನ್ನ ಅಭಿಪ್ರಾಯ, ನನ್ನ ನನ್ನ ಜನ, uttara Karnataka ಜನ ನನಗೆ ಶಾಸಕನಾಗಿ ವಿಧಾನಸಭೆ ಒಳಗಡೆ ಕಳಿಸಿದಾಗ ನಾನು ಉಡಾಫೆ ಮಾತುಗಳು ಯಾವತ್ತೂ ಆಡಿಲ್ಲ. ನಾನು ಮಾತನಾಡ್ತಕ್ಕಂಥ ಸಂದರ್ಭದಲ್ಲಿ ಪ್ರತಿಯೊಂದು ದಾಖಲಾತಿಗಳ ಸಮೇತ ಸರ್ಕಾರದ ಮುಂದಿರ್ತಕ್ಕಂಥ ಕೆಲಸ ಮಾಡಿದ್ದೀನಿ, ಪಕ್ಷಾತೀತವಾಗಿ ಮಾಡಿದ್ದೀನಿ. ಕಾಂಗ್ರೆಸ್ನಲ್ಲಿ ಶಾಸಕನಾಗಿದ್ದಾಗೂ ಕೂಡ ದಾಖಲಾತಿಗಳು ಕೊಟ್ಟಿದ್ದೆ, ಪುಸ್ತಕ ಬಿಡುಗಡೆ ಮಾಡಿಸಿದ್ರು ವಿತ್ ಸ್ಟ್ಯಾಟಿಸ್ಟಿಕ್ಸ್. ಆಯಾ ಇಲಾಖೆಯಲ್ಲಿ ಸುಮಾರು ಇಪ್ಪತ್ತೊಂಬತ್ತು ಇಲಾಖೆಗಳ ಕರ್ನಾಟಕ ಏಕೀಕರಣ ಆದಾಗಲೂ ಇಲ್ಲಿವರೆಗೆ ಯಾವ ರೀತಿಯಾಗಿ ನಮ್ಮ ಅಭಿವೃದ್ಧಿನಲ್ಲಿ ನಾವು ಹಿಂದುಳಿದಿದ್ದೇವೆ ಮತ್ತು ಯಾವ ರೀತಿಯಾಗಿ ತಾರತಮ್ಯ ಆಗಿದೆ, ಯಾರ್ಯಾರ ಕಾಲಕ್ಕೆ ಏನಾಗಿದೆ ಅನ್ನೋದನ್ನ ಅಂಕಿ ಸಂಖ್ಯೆಗಳ ಸಮೇತ ತಾರತಮ್ಯ ಅನ್ನುವಂಥ ಪುಸ್ತಕನ ಬಿಡುಗಡೆ ಮಾಡಿದ್ದೇವೆ. ಮತ್ತು ಅದ್ರ ಜೊತೆಗೆ ಇಪ್ಪತ್ತೈದು ಲಕ್ಷ ಸ್ಮಾಲ್ ಪುಸ್ತಕಗಳು ಸಣ್ಣ ಮಾಡಿದ್ರು. ನಾನು ನಮ್ಮ ಜನಸಾಮಾನ್ಯರು ಓದಕ್ಕೆ ಅರ್ಥ ಆಗ್ತಕ್ಕಂಥ ರೀತಿಯಲ್ಲಿ ಇಡೀ ಕರ್ನಾಟಕದ, ನಮ್ಮ uttara Karnataka ಪ್ರತಿಯೊಬ್ಬರಿಗೂ ಮುಟ್ಟಿಸ್ತಕ್ಕಂಥ ಕೆಲಸನ ಮಾಡಿದ್ದೇವೆ. ಅದಕ್ಕೆ ರಾಯಚೂರಿಂದ ಬೆಳಗಾವಿಗೆ ಪಾದಯಾತ್ರೆ ಮಾಡಿದೆ. ನಾನು ಈಗಲೂ ಅಷ್ಟೇ, uttara Karnataka ಜನ ನಾವು ಮುಗ್ಧರು, ವಾಸ್ತವಿಕದಿಂದ ಹೇಳ್ತೇನೆ, ನಾವು ಮುಗ್ಧರು, we are emotional people. ನಮ್ಮ ಮುಗ್ಧತೆಯನ್ನು ಕೆಲವರು ಅದನ್ನು ಉಪಯೋಗ ಮಾಡ್ಕೊಂಡಿರ್ಬೋದು. ಅದರ ಭವಿಷ್ಯದಲ್ಲಿ ಆ ರೀತಿ ಆಗತಕ್ಕಂಥ ರೀತಿಯಲ್ಲಿ ನಾವು ವಾಸ್ತವಿಕತೆ ಸ್ಥಿತಿಗಳನ್ನು ಮುಂದಿಟ್ಕೊಂಡು ಹೋರಾಟ ಮಾಡಬೇಕು. ಅದಕ್ಕೆ ನಾನು ಸದಾ ಬದ್ಧನಾಗಿದ್ದೇನೆ. ಅದು ಸುಮ್ಮನೆ ರಾಜಕಾರಣಕ್ಕೋಸ್ಕರ ಮಾತಾಡೋದಲ್ಲ. ಏನು ನಾನು ರಾಜಕಾರಣಕ್ಕೋಸ್ಕರ ಮಾತಾಡೋದು, ನಾನು ಸಿಕ್ಕಿಲ್ಲ ಅಂದ ತಕ್ಷಣ ನಾನು ಏ uttara Karnataka ಅನ್ಯಾಯ ಆಗಿದೆ ನಾನು ಯಾವತ್ತೂ ಹೇಳಿಲ್ಲ. ನೋಡಿ, ಹಿಂದೆ ಕಾಂಗ್ರೆಸ್ ಸರ್ಕಾರ ಇದ್ದಾಗ ನಾನು ಸಚಿವ ಸಂಪುಟದಲ್ಲಿ ಯಾವ ರೀತಿ ವ್ಯತ್ಯಾಸಗಳಾಗಿದ್ದಾವೆ, ನಿಗಮ ಮಂಡಳಿ ಮಾಡ್ಬೇಕಾದ್ರೆ ಯಾವ ರೀತಿ ವ್ಯತ್ಯಾಸಗಳಾಗಿದೆ ಅನ್ನೋದು ದಾಖಲಾತಿ ಸಮೇತ ಕೊಟ್ಟಿದ್ದೆ. ನಮ್ಮ ಸರ್ಕಾರ ಇದ್ದಾಗಲೂ ಕೂಡ ಲಾಸ್ಟ್ ನಾನು ಕ ಹಿಂದಿನ ಅಸೆಂಬ್ಲಿಯಲ್ಲಿ ಬೆಳಗಾವಿನಲ್ಲಿ ಮಾತಾಡಬೇಕಾದ್ರೆ ದಾಖಲಾತಿ ಸಮೇತ ಕೊಟ್ಟಿದ್ದೆ. ಇಡೀ ಇಡೀ ರಾಜ್ಯ ತುಂಬ ವೈರಲ್ ಆಗಿತ್ತು ಕಂಪ್ಲೀಟ್. ಸುಮಾರು ನಲವತ್ತೈದು ನಿಮಿಷ ನಾನು ಮಾತಾಡಿ ದಾಖಲಾತಿ ಕೊಟ್ಟಿದ್ದೆ. ನಮ್ಮ ಅಧ್ಯಕ್ಷರು ಕೇಳಿದ್ರು, ಮಾತಾಡೋದು ದಾಖಲಾತಿ ಇದೆಯಾ ಅಂತ. ಫುಲ್ ದಾಖಲಾತಿ ಒಂದೊಂದಾಗಿ ತೆಗೆದುಕೊಟ್ಟು ಮಾತಾಡಿದ್ದೆ. ನಾನು ಈಗಾದರೂ ಹೇಳ್ತೇನೆ, ಕೆಲವರು ಮಾತಾಡ್ತಾರೆ uttara Karnataka ಏನೋ ಉತ್ತರ ತಮ್ಮ ರಾಜಕೀಯ ಬೆಳೆ ಬೇಯಿಸ್ಕೊಳ್ಳೋಕ್ಕೋಸ್ಕರ ಮಾತಾಡೋದಲ್ಲ, ವಾಸ್ತವಿಕತೆ ಮಾತಾಡೋದು. Uttara Karnatakaದಲ್ಲಿ ಜೀರೋ ಬಜೆಟ್ ನೈನ್ ಪ್ರಾಜೆಕ್ಟ್ ಅಂತ ನಾನು ಮಾಡಿ ನಾನು ಅಸೆಂಬ್ಲಿಯಲ್ಲಿ ಮಂಡನೆ ಮಾಡಿದ್ದೆ. ಜೀರೋ ಬಜೆಟ್ ನೈನ್ ಪ್ರಾಜೆಕ್ಟ್, ದುಡ್ಡು ಕೊಡಬೇಡಿ ಸ್ವಾಮಿ, ಅನುಷ್ಠಾನ ಮಾಡ್ತಕ್ಕಂಥ ಒಂದು ವಿಚಾರಧಾರೆ ಇದ್ರೆ ಸಾಕು, ಅದನ್ನು ಮಾಡೋಕ್ಕೆ ಸಾಧ್ಯ ಇದೆ. Thank you sir.